B Ed first semester P M ಒಂದು ಕನ್ನಡ ಭಾಷಾ ಬೋಧನಾ ಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತರಲ್ಲಿ ಘಟಕ ಎರಡು ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ಭಾಷಾನೀತಿಯ ಮುಖ್ಯಾಂಶಗಳು. ಒಂದರಿಂದ ನಾಲ್ಕನೇ ತರಗತಿಯವರೆಗೆ ಮಗುವಿನ ಮಾತೃಭಾಷೆ ಶಿಕ್ಷಣ ಮಾಧ್ಯಮವಾಗಿ ವಾಗಿರುವುದು. ಸೊ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿಯವರೆಗೆ ಮಗುವಿನ ಒಂದು ಮೊಟ್ಟ ಮೊದಲ ಭಾಷೆ ಅಂದರೆ ಅದು ಶಿಕ್ಷಣಕ್ಕೆ ಪ್ರಥಮ ಭಾಷೆ. ಮೂರನೇ ತರಗತಿಯಿಂದ ಕನ್ನಡೇತರರಿಗೆ ಕನ್ನಡವು ಐಚ್ಛಿಕ ವಿಷಯವಾಗಿರುತ್ತದೆ. ಸೊ ಉರ್ದು ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಸೊ ಬೇರೆ ಬೇರೆ ಜಾತಿ ಧರ್ಮದವರು ಮೂರನೇ ತರಗತಿಯಿಂದ ಸೊ ಕನ್ನಡೇತರ ವಿದ್ಯಾರ್ಥಿಗಳಿದ್ದರೆ ಅವರು ಕನ್ನಡವನ್ನು ಐಚ್ಛಿಕವಾಗಿ ವಿಷಯವನ್ನು ತೆಗೆದುಕೊಳ್ಳಬಹುದು. ಸೊ ಐದನೇ ತರಗತಿಯಿಂದ ಕನ್ನಡವನ್ನು ಪ್ರಥಮ ಭಾಷೆಯನ್ನಾಗಿ ಅಭ್ಯಾಸ ಮಾಡದೆ ಮಗುವು ಕನ್ನಡವನ್ನು ದ್ವಿತೀಯ ಭಾಷೆಯಾಗಿ ಕಲಿಯಬೇಕು. ಸೊ ಐದನೇ ತರಗತಿಯಿಂದ ಕನ್ನಡವನ್ನು ಪ್ರಥಮ ಪ್ರಥಮ ಭಾಷೆಯನ್ನಾಗಿ ಅಭ್ಯಾಸ ಮಾಡಬೇಕು. ನಂತರ ಅವನು ಅದನ್ನು ದ್ವಿತೀಯ ಭಾಷೆಯಾಗಿ ಆಯ್ಕೆ ಮಾಡಿಕೊಳ್ಳಬಹುದು. ಐದನೇ ತರಗತಿಯಿಂದ ತೃತೀಯ ಭಾಷೆ ಕಲಿಯಲು ಅವಕಾಶ ಕಲ್ಪಿಸುವುದು. So C B S C ಶಾಲೆಗಳಲ್ಲಿ ನಾವು ನೋಡ್ಬೋದು, ಐದನೇ ತರಗತಿಯಿಂದ ಹಿಂದಿ ಭಾಷೆಯನ್ನು ಪ್ರಾರಂಭವಾಗುತ್ತದೆ. ಪ್ರೌಢಶಾಲೆ ಎಂಟರಿಂದ ಹತ್ತನೇ ತರಗತಿಯವರೆಗೆ ಮಾತೃಭಾಷೆಯನ್ನು ಕಲಿಸಲಾಗುವುದು. ಪ್ರೌಢಶಾಲೆಗಳಲ್ಲಿ ನೋಡ್ರಿ, ಮಾತೃಭಾಷೆ ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಾತೃಭಾಷೆಯನ್ನು ಪ್ರಾರಂಭಗೊಳ್ಳುತ್ತದೆ. ಪ್ರಥಮ ಭಾಷೆ ನೂರ ಐವತ್ತೈದು ಅಂಕಗಳು, ತೃತೀಯ ದ್ವಿತೀಯ ನೂರು ಅಂಕಗಳಿಗೆ ಕಡ್ಡಾಯ. ಸೊ ನಿಮ್ಮ ಪ್ರಥಮ, ನೀವು ಯಾವ ಶಾಲೆಯಲ್ಲಿದ್ದೀರಿ ಅಥವಾ ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ನಿಮಗೆ ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್, ಅಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ನೂರ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ. ಸೊ ನೀವು ಕನ್ನಡ ಮೀಡಿಯಮ್ ಆಗಿದ್ದರೆ ನಿಮಗೆ ನೂರ ಐವತ್ತು ಅಂಕಗಳು ಕನ್ನಡ ಫಸ್ಟ್ ಪೇಪರ್, ಉಳಿದ ವಿಷಯಗಳು ನೂರು ಅಂಕಗಳ ಮಾತ್ರ ಸೀಮಿತವಾಗಿರುತ್ತದೆ. ಹತ್ತನೇ ತರಗತಿಯ ಅಂತ್ಯದಲ್ಲಿ ದ್ವಿತೀಯ ಮತ್ತು ತೃತೀಯ ಭಾಷೆ ಕಲಿಕಾ ಮಟ್ಟವು ಆ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ಆರು ವರ್ಷ ಅಭ್ಯಾಸ ಮಾಡಿದಾಗ ಗಳಿಸುವ. ಸೊ ಹತ್ತನೇ ತರಗತಿಯ ಒಂದು ಅಂತ್ಯದಲ್ಲಿ ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆಯ ಕಲಿಕಾ ಮಟ್ಟವನ್ನು ನಾವು ನೋಡ್ಬೋದು ಆರು ವರ್ಷ ಅಭ್ಯಾಸ ಮಾಡಿದಾಗ ನಂತರ. ಸೊ ಮಟ್ಟಕ್ಕೆ ಸಮನಾಗಿರುವುದು ಮತ್ತು ಐದನೇ ತರಗತಿಯ ನಂತರ ಇಚ್ಛೆಯಂತೆ ಯಾವ ಭಾಷೆಯಲ್ಲಾದರೂ ಬದಲಾವಣೆ ಮಾಡಿಕೊಳ್ಳಬಹುದು. ಸೊ ಐದನೇ ತರಗತಿಗೆ ನಾವು ಬಂದಾಗ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳಲು ಇಲ್ಲಿ ಸರ್ಕಾರ ಅವಕಾಶವನ್ನು ಕೊಟ್ಟಿದೆ. ಭಾಷಾ ಸೂತ್ರಗಳಲ್ಲಿ ಸರಿಯಾದ ಸಂಪರ್ಕವಿರಲೇಬೇಕೆಂದು ಇರಲೇ ಇರಲೆಂದು ಸ ಕರ್ನಾಟಕ ಸರ್ಕಾರದ ವ್ಯವಹಾರಗಳೆಲ್ಲವೂ ಕನ್ನಡದಲ್ಲಿಯೇ ನಡೆಯಬೇಕೆಂಬ ಕಡ್ಡಾಯ ಮಾಡಲಾಯಿತು. ಸೊ ಇಲ್ಲಿ ಸರಿಯಾದ ಇರತಕ್ಕಂತಹ ಕರ್ನಾಟಕ ಸರ್ಕಾರದ ಶಿಕ್ಷಣದಲ್ಲಿ ಕನ್ನಡವೇ ನಡೆಯಬೇಕೆಂದು ಕಡ್ಡಾಯವಾಗಿ ರೂಲ್ಸ್ ಮಾಡಿದ್ದಾರೆ. ನೀವು ಆಂಗ್ಲ ಭಾಷೆಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ನೋಡ್ಬೋದು, ಅಲ್ಲಿ ಕಡ್ಡಾಯವಾಗಿ ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ಕನ್ನಡ ಕಡ್ಡಾಯವಾಗಿದೆ. ವ್ಯಾಮೋಹ ಕನ್ನಡ ಕೊಲೆಗಡುಕರು, ಇದೇನು ದುರಭಿಮಾನವೆಂದು ಕನ್ನಡ ಗೇಲಿ ಮಾಡುವವರು ನಮ್ಮ ನಾಡಿನಲ್ಲಿ ಕಡಿಮೆಯಿಲ್ಲ. ಮೇಲಾಗಿ ಇವರಿರುವುದರಿಂದ ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯ ಮತ್ತು ಆಡಳಿತ ಭಾಷೆಯಾಗಿ ಪರಿಪೂರ್ಣವಾಗಿ ಇಂದಿಗೂ ಚಲಾವಣೆಗೆ ತರಲಾಗ ತರಲಾಗಲಿಲ್ಲ. ಎಷ್ಟೋ ಅಧಿಕಾರಿಗಳು ಹೆದರಿಕೆಗೋಸ್ಕರ ಮತ್ತು ಕಾನೂನಿಗೋಸ್ಕರ ಮಾತನಾಡುವುದು, ಲೆಕ್ಕ ಪತ್ರಗಳನ್ನು ಬರೆಯುವವರು ಇರುವುದರಿಂದ ಇಂತಹ ನಿರಭಿಮಾನಿಗಳಿಗೆ ಇನ್ನೂ ತಕ್ಕ ಶ್ರಮ ಅಗತ್ಯತೆ ಇದೆ ಎಂದು ಕಾಣುತ್ತದೆ. ಸೊ ಈ ರೀತಿಯಾಗಿ ಭಾಷಾಶಕ್ತಿಯ ವೈಶಿಷ್ಟ್ಯಗಳಲ್ಲಿ ಭಾಷೆಯು ಶಿಕ್ಷಣದ ಮಾಧ್ಯಮವಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತಿಯ ಮೇಲೆ ಅತ್ಯಂತ ಪ್ರಭಾವಕಾರಿಯಾದ ಶಕ್ತಿಯನ್ನು ತುಂಬಿದೆ. ಪರಿಣಾಮಕಾರಿ ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಕೌಶಲ್ಯಗಳಲ್ಲಿ ಪ್ರಭುತ್ವ ಹೊಂದುವುದು ಹಾಗೂ ಭಾಷೆಯ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಗುಣವನ್ನು ಅರಿಯುವುದರಿಂದ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ವಿಕಾಸ ಗಟ್ಟಿಗೊಳ್ಳುತ್ತದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವ ಪಠ್ಯಗಳು ಹಾಗೂ ಪೂರಕ ಕಲಿಕಾ ಸಾಮಗ್ರಿಗಳ ಭಾಷೆ ಮತ್ತು ಬೋಧನೆಯ ಭಾಷೆಯು ವಿಶಿಷ್ಟ ಅಪೇಕ್ಷಿತ ಗುಣಮಟ್ಟದಲ್ಲಿರಬೇಕು. ಭಾಷೆಯು ಶೈಕ್ಷಣಿಕ ಗುಣಲಕ್ಷಣಗಳನ್ನು ಹೊಂದಿರಬೇಕು. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಭಾಷೆ ಅಂತಕ್ಕಂಥದ್ದು ಪ್ರಥಮವಾಗಿ ವಿದ್ಯಾರ್ಥಿಗಳ ಶಿಕ್ಷಣ ಮಟ್ಟದಲ್ಲಿ ಉನ್ನತ ರೀತಿಯಲ್ಲಿ ಅವರು ಗ್ರಹಿಕೆ ಗ್ರಹಣೆಯನ್ನು ಮಾಡ್ಕೋಬೇಕು ಮತ್ತು ಕೌಶಲ್ಯವನ್ನು ಕಲಿಬೇಕು ಮತ್ತು ಸಾಹಿತ್ಯಗಳು, ಸಂಸ್ಕೃತಿಯ ಒಂದು ಗುಣಲಕ್ಷಣಗಳನ್ನು, ಬುದ್ಧಿಮಟ್ಟವನ್ನು, ಭಾವನೆಗಳನ್ನು ವಿಕಾಸಗೊಳ್ಳಲೇಬೇಕು. ಸೊ ಹೀಗಾಗಿ ವಿದ್ಯಾರ್ಥಿಗಳ ಒಂದು ಅಧ್ಯಯನಕ್ಕೆ ಇಂತಹ ಪಠ್ಯಗಳ ಪಠ್ಯಕ್ರಮಗಳನ್ನು ಕಲಿಕಾ ಸಾಮಗ್ರಿಗಳಿಗೆ ಉಪಯೋಗಿಸಿಕೊಂಡು ಬೋಧನೆಯನ್ನು ಮಾಡಬೇಕು ವಿಶಿಷ್ಟ ರೀತಿಯಲ್ಲಿ. ವಿವಿಧ ವಿಷಯಗಳ ಕಲಿಕಾ ಸಾಮಗ್ರಿಗಳ ಭಾಷೆ ಮತ್ತು ವಿವಿಧ ವಿಷಯ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಬಳಸುವ ಭಾಷೆಯು ಒಂದು ವಿಶಿಷ್ಟತೆ ಹಾಗೂ ಅಕ್ಯಾಡಮಿಕ್. ಈ ರೀತಿಯಲ್ಲಿ ಅಕಾಡೆಮಿಕ್ ಆಗಿರ್ತಕ್ಕಂತಹ ವಿವಿಧ ಭಾಷೆಗಳಲ್ಲಿ ಕಲಿಕಾ ಸಾಮಗ್ರಿಗಳು ವಿಶೇಷ ಬೋಧನಾ ಕಲಿಕೆಯ ಒಂದು ಪ್ರಕ್ರಿಯೆಯಲ್ಲಿ ಬಳಸುವ ಭಾಷೆಯಾಗಿರಬೇಕು. ಅದರಲ್ಲಿ ಸಂಸ್ಕೃತಿ ಇರಬೇಕು, ಕೌಶಲ್ಯ ಹೊಂದುವಂತಿರಬೇಕು. ಭಾಷೆಯು ಇತಿಹಾಸ, ಸಾಮಾಜಿಕ, ಆರ್ಥಿಕವಾಗಿ ಗುಣಸತ್ವವನ್ನು ಹೊಂದಬೇಕಾದರೆ ಭಾಷೆಯ ಪ್ರಭಾವ ಅತ್ಯಂತ ಪ್ರಮುಖವಾದುದು. ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ವಿಶಿಷ್ಟ ಪದಸಂಪತ್ತು, ವಾಕ್ಯ ರಚನೆ, ವ್ಯಾಕರಣ, ಭಾಷಾ ಶೈಲಿ, ಸಂವಹನ ಗುಣ ಹಾಗೂ ಅಭಿವ್ಯಕ್ತಿ ಕ್ರಮಗಳಲ್ಲಿ ವಿಶಿಷ್ಟ ಶಕ್ತಿಯನ್ನು ಗುರುತಿಸಬಹುದು. ಭಾಷೆ ಇರ್ತಕ್ಕಂಥ ಇತಿಹಾಸ ಆಗಿರ್ಬೋದು ಮತ್ತು ಸಾಮಾಜಿಕ, ಆರ್ಥಿಕ ಇಂತಹ ಗುಣಗಳನ್ನು ಹೊಂದಿರುತ್ತದೆ. ಸೊ ಅತ್ಯಂತ ಪ್ರಮುಖವಾಗಿ ಭಾಷೆಯ ಒಂದು ವಿಷಯಕ್ಕೆ ಬಂದರೆ ನಮಗೇನು ಗೊತ್ತಾಗುತ್ತದೆ? ವಾಕ್ಯ ರಚನೆ, ವ್ಯಾಕರಣ ಅಂಶಗಳು. ನಾವು ಒಂದೊಂದು ಭಾಷೆಗೆ ಬಂದರೆ ಆಯಾ ವ್ಯಾಕರಣ ಮತ್ತು ಪದ ಸಂಪತ್ತನ್ನು ನೋಡಬಹುದು. ಭಾಷೆ ಸಂವಹನ ಸಾಧನವಾಗಿರುವುದರಿಂದ ಸಹಜವಾಗಿ ಭಾಷಾ ಕಲಿಕಾ ಸಾಗಬೇಕಾದರೆ ಮಾತಿನ ಮೂಲಕ ಮತ್ತು ಓದಿನ ಮೂಲಕ, ಓದು ಬರಹದ ಮೂಲಕ, ಬರಹ ಎಂಬಂತೆ ಭಾಷೆಯನ್ನು ಬಳಸುವಲ್ಲಿ ಶಕ್ತಿಯುತವಾಗಿದೆ. ವಿವಿಧ ರೀತಿಯ ಧ್ವನಿಗಳು, ಪದಗಳು ಪರಸ್ಪರ ಸಮನ್ವಯಗೊಂಡು ಭಾಷೆಯನ್ನು ಅರ್ಥಪೂರ್ಣವಾಗಿ ಕಲಿಯುವಂತೆ ಮಾಡುತ್ತದೆ. ಭಾಷೆ ಮುಕ್ತ ಸನ್ನಿವೇಶದಲ್ಲಿ ಔಪಚಾರಿಕ ಮತ್ತು ಅನೌಪಚಾರಿಕವಾಗಿ ಕಲಿಸಲು ಸಮರ್ಥವಾಗಿರುತ್ತದೆ. ಸೊ ಇಲ್ಲಿ ನೋಡಬೇಕಂದ್ರೆ ಭಾಷೆಯು ಇತಿಹಾಸ ಅಂದರೆ ಭಾಷೆಯ ಮೂಲಕ ನಾವು ಇತಿಹಾಸವನ್ನು ಕಲಿತೀವಿ. ಸೊ ಕನ್ನಡದಲ್ಲಿ ಹಿಸ್ಟ್ರಿ ಆಗಿರ್ಬೋದು, ಕನ್ನಡ ಬರವಣಿಗೆಯ ಮೂಲಕ ಓದೋದು ಓದ್ತಕ್ಕಂತಹ ಒಂದು ವಿಷಯ ಇತಿಹಾಸ ಆದರೆ ಬರವಣಿಗೆ ಕನ್ನಡದ ಲಿಪಿ ಇರುತ್ತದೆ. ಅದರಲ್ಲಿ ಸಾಮಾಜಿಕವಾಗಿ ಕೂಡ ನಾವು ಓದಬೇಕು. ಆರ್ಥಿಕ ಮಟ್ಟ ಅಂದರೆ ಯಾವ ರೀತಿಯಾಗಿ ಆರ್ಥಿಕ ಮಟ್ಟ ಬೆಳವಣಿಗೆ ಗುಣಗಳನ್ನು ನಾವು ಈ ಭಾಷೆಯ ಮೂಲಕ ಕಲಿತಕ್ಕಂಥದ್ದು. ಭಾಷೆಯೇ ಇರಲಿಲ್ಲ ಅಂದರೆ ಇತಿಹಾಸ ಕೂಡ ಇರೋಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳು ಕೂಡ ಬರೋಕ್ಕೆ ಅದಕ್ಕೆ ಒಂದು ಅರ್ಥ ಕೂಡ ಇರೋಕ್ಕೆ ಸಾಧ್ಯವಾಗಿರಲಿಲ್ಲ. ಭಾಷೆ ಬಂದರಿಂದ ಅತ್ಯಂತ ಪ್ರಮುಖವಾದ ಭಾಷೆಯ ವಿಷಯಕ್ಕೆ ತುಂಬ ವಿಶಿಷ್ಟವಾಗಿರ್ತಕ್ಕಂಥ ಸಂಪತ್ತು ಬಂದಿದೆ. ಭಾಷೆ ಬಂದಿದ್ದರಿಂದ ವಾಕ್ಯ ರಚನೆ ಆಗಿರ್ಬೋದು, ವ್ಯಾಕರಣ ಆಗಿರ್ಬೋದು, ಭಾಷೆಯ ಶೈಲಿ ಆಗಿರಬೇಕು, ಸಂವಹನದ ಗುಣ, ಅಭಿವ್ಯಕ್ತ ಕ್ರಮಗಳಲ್ಲಿ ವಿಶಿಷ್ಟ ಶಕ್ತಿಯನ್ನು ಇಲ್ಲಿ ಹೊಂದಿದೆ. ಸೊ ಅದೇ ರೀತಿಯಾಗಿ ಭಾಷೆ ಮಾತುಗಾರಿಕೆಯಿಂದ, ಓದುಗಾರಿಕೆಯಿಂದ, ಬರವಣಿಗೆಯ ಮೂಲಕ ಬಂದಿದೆ. ಸೊ ಬರವಣಿಗೆ ಮತ್ತು ಮಾತನಾಡುವುದರ ಈ ಎಲ್ಲ ಮೂರು ಅಂಶಗಳಿಂದ ಭಾಷಾಶಕ್ತಿ ಕೂಡ ತುಂಬ ಅರ್ಥಪೂರ್ಣ ರೀತಿಯಲ್ಲಿ ಧ್ವನಿಗಳ ಮೂಲಕ, ಬರೆಯೋದರ ಮೂಲಕ ತುಂಬ ಸ್ಪಷ್ಟಪಡಿಸುವುದನ್ನು ನಾವು ನೋಡಬಹುದು. I hope ಇಂದಿನ ವಿಡಿಯೋದಲ್ಲಿ ಭಾಷೆಯ ಬಗ್ಗೆ ತುಂಬ ಕಲಿತುಕೊಂಡಿದ್ದೇವೆ. ಸೊ ಮುಂದಿನ ವಿಡಿಯೋದಲ್ಲಿ ಕನ್ನಡ ಒಂದು ಬೋಧನಾ ಮಾಧ್ಯಮ ಎಂದು ಚರ್ಚಿಸಿ ಅದರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಧನ್ಯವಾದಗಳು.